ನಿನ್ನ ಮೌನ ನೋಡಿ ತಾನೆ ಗಾಳಿ ಹಾಡ ಹಾಡಿತು.
Hi guys, welcome back to Laxmi Majjigi YouTube channel.
Hi guys, welcome back to my YouTube channel. ನೋಡಿ ನಮ್ಮ ಮನೆಯವ್ರ ಮುಖ ಹೇಗಾಗಿದೆ ಅಂತ.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಅವ್ರ ಮುಖ ಯಾಕೆ ಹಾಗಾಗಿತ್ತು ಅಂದರೆ, ನಾವಿವತ್ತು ಬೆಂಗಳೂರಲ್ಲಿದ್ದೀವಿ. ಬೆಂಗಳೂರಲ್ಲಿ ನಾನು ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ ಕೋರ್ಸ್ಗೆ ಜಾಯ್ನ್ ಆಗಿದ್ದೀನಿ. ಸೊ ಎಕ್ಸಾಕ್ಟ್ ಲೊಕೇಶನ್ಗೆ ನನ್ನ ಕರ್ಕೊಂಡು ಹೋಗಿ ಅಲ್ಲಿಂದ ಹೇಗೆ ಬರಬೇಕು, ಹೇಗೆ ಹೋಗಬೇಕು ಮನೆಗೆ ಅಂತದನ್ನೆಲ್ಲ ಗೈಡ್ ಮಾಡಿದರು. ಇದೆಲ್ಲ ಮುಗಿಸ್ಕೊಂಡು ಅವರು ರಿಟರ್ನ್ ಊರಿಗೆ ಹೋಗೋ ಪ್ಲ್ಯಾನ್ ಇತ್ತು. ಬಟ್ ನಾನೇನು ಮಾಡಿದೆ, ಸರ್ಪ್ರೈಸ್ ಇರಲಿ ಅಂತ ಅವರಿಗೆ ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಷನ್ ಪ್ಲ್ಯಾನ್ ಹೇಳಿದ್ದಿಲ್ಲ. ಸೊ ನಾನು ಲಾಸ್ಟ್ ಮೂಮೆಂಟಲ್ಲಿ ಹೇಳಿದ್ದು, ಅವರ ಟೈಮ್ ಮ್ಯಾನೇಜ್ಮೆಂಟ್ಗೆ ಸ್ವಲ್ಪ ಕಷ್ಟ ಆಯಿತು. ಸೊ ಹೆಂಗೋ ಕನ್ವಿನ್ಸ್ ಮಾಡಿ ಸೆಲೆಬ್ರೇಷನ್ ಮಾಡೋ ಲೊಕೇಶನಿಗೆ ಹೋಗ್ತಾ ಇದ್ದೀವಿ ಇಬ್ಬರು.
ದೂರ ಆಯ್ತಾ ಇನ್ನ? ಬಂತಾ?
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಬಂತು. ಸಾರಿ ಸಾರಿ.
ತಲೆ ಬಚ್ಕಳ್ಳು, ಪೌಡ್ರ್ ಹಾಕಳು.
ನಂದು ಸಾಕು ಬಾ. ನಂದು ಇಲ್ಲಿ ನೋಡಿ, ನೀನು ಕ್ಯಾಮೆರಾ ನೋಡ್ತೀಯಲ್ಲ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.
Sir, come, let's go. ಹ್ಞೂ ತಡಿ, ನೀನು ಬೇಡ, ತಡಿ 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 ತಡಿ. ವೇಟ್, ನಂದು
ಆನಿವರ್ಸರಿ.
ಚೆನ್ನಾಯ್ತಾ?
ಲಕ್ಷ್ಮೀ ನಂದೀಶ್.
ಓ
ಚೆನ್ನಾಗಿದೆ. ಬಾಗಂದಿ ಬಾಗಂದಿ.
ಹೇಳು, ಮಾಟಲ್ಲೇವಾ?
Thank you for surprise gift, Lakshmi Nandish.
Welcome. ತಡಿ, ಅವ್ರು ಬರುತ್ತಾರೆ. Happy anniversary Lakshmi Nandish.
So ಇವತ್ತಿನ ದಿನ ಎರಡನೇ ವರ್ಷದ ಮದುವೆ ಆನಿವರ್ಸರಿ ನಮ್ಮಿಬ್ಬರದು. ಸೊ ಇವ್ರ ಕಾಟ ಎರಡು ವರ್ಷ ನಾನು ತಡ್ಕೊಂಡಿದ್ದೀನಿ, ನನ್ನ ಕಾಟ ಎರಡು ವರ್ಷ ಇವ್ರು ತಡ್ಕೊಂಡಿದ್ದಾರೆ.
ಹೌದು.
ಸೊ ಖುಷಿಯಾಗಿದ್ದೀವಿ.
ನೀವು ಬರೋದು ಬೇಡ, ನಾವು ಬಂದ್ಮೇಲೆ ನಿಲ್ಸ್ತೀವಿ. ಹೌದಾ? ಸಾಂಗ್ ಸಾಂಗ್ ಯಾವ್ದು ನಿಮ್ಮ ಫೇವ್ರೇಟ್ ಸಾಂಗ್ ಹೇಳು, ಕನ್ನಡನ ಇಂಗ್ಲೀಷ್? ಅವ್ರದೇ ಸಾಂಗ್ ಕೇಳಕತ್ತೆ.
ಸೌಂಡ್
ಸಾಕ ಸಾಕ.
ಅಲ್ಲಿ ಕೇಳಿಸ್ತೈತೆ ಜಾಸ್ತಿ.
ಇನ್ನೊಂದು ಚೂರು ಇಡ್ತೀನಿ.
ಸಾಕು ಬಾಬಾ.
ನೀನು ಹಾಡಬೇಕು.
ಒಲಿದು ಒಲಿದು ಬಾರೆ ನನ್ನ ಅಂತರಂಗ ಪ್ರಾಣ. Happy anniversary.
ನಮ್ಮಿಬ್ಬರು ವಾಯ್ಸ್ಗಿಂತ ಪಕ್ಕದವ್ರಿರೋರ ವಾಯ್ಸೇ ತುಂಬ ಜಾಸ್ತಿ ಕೇಳ್ತಾಯಿತ್ತು, because ಅವ್ರು ತುಂಬ ಲೌಡಾಗಿ ಮಾತಾಡ್ತಾಯಿದ್ರು. ಅದೊಂದೇ ನಮಗೆ ಡಿಸ್ಟರ್ಬಿಂಗ್ ಅನಿಸಿದ್ದು. ಅದು ಬಿಟ್ಟರೆ ಡೆಕೋರೇಷನ್ ಮತ್ತು ಕೇಕ್ ಅದೆಲ್ಲ ಅವರೇ ಪ್ರೊವೈಡ್ ಮಾಡ್ತಾರೆ. So we was happy for that. ನಂದುಗೋಸ್ಕರ ನಾನೊಂದು ಸಾಂಗ್ ಹಾಡಿದೆ.
ಅಲ್ಲೇ ನೀನು ತಿರುಗಿ ನೋಡಿ ಹೇಳು.
ಇಲ್ಲಿ ತಿರುಗ್ಲಾ?
ಹಾಂ, ಹಂಗೆ ತಿರುಗಿ ಹೇಳು.
ಇಲ್ಲ, ಕತ್ಲು ಬರ್ತೈತೆ, ಲೈಟ್ ಹಾಕ್ಲಾ?
ಹಾಂ. ಅಲ್ಲ, ಎರ್ಲಿ ಹೇಳಮ್ಮ, ಆಡಮ್ಮ, ಎರ್ಲಿ ಹೇಳಮ್ಮ, ಆಡಮ್ಮ.
Few moments later.
ಜಲ್ದಿ ಪುಟ್ಟ, ಟೈಮ್ ಆಯ್ತು.
ಆಯ್ತಾಯ್ತು, ಬೇಡ.
ಏನು ಮಾಡ್ತಿದ್ದೆ? ಇಲ್ಲ, ನಾನು ನಾನು ಮಾಡ್ತೀನಿ, ನೀನು ಕುತ್ಕೊಂಬಿಡು.
ಹೌದಾ?
ಹಾಂ.
ಸ್ವಲ್ಪ ಬ್ಯಾಕ್ ಹೋಗಂಗಂದ್ರೆ.
ಇಲ್ಲ ಇಲ್ಲ, ನೀನು ಫೀಮೇಲ್ ಫೀಮೇಲ್ ಲಿರಿಕ್ಸ್ ಇರಲಿ.
ಹೌದಾ? ಹಾಕು. ಜೊತೆಯಾಗಿ ಸ್ವಲ್ಪ ಬ್ಯಾಕ್.
ಹಾಂ, ಈಗ ಕಂಟಿನ್ಯೂ ಮಾಡು.
ಕೈ ಕೊಡು. ಜೊತೆಯಾಗಿ ಇದ್ದ ಬಾರಿ ಸೇರಿ ನಡೆವ, ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಏ.
ನಾವಿಲ್ಲಿ ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಮುಂಚೆ ಎಲ್ಲ ನಂದೀಶನ್ ಬರ್ತ್ಡೇಗೆ ಮತ್ತು ನಮ್ಮದು ಫಸ್ಟ್ ಇಯರ್ ವೆಡ್ಡಿಂಗ್ ಆ್ಯನಿವರ್ಸರಿಗೆ ನಾನೇ ಡೆಕೋರೇಟ್ ಮಾಡಿದ್ದೆ ನನ್ನ ತಂಗಿಯಂದ್ರ ಸಹಾಯದಿಂದ. ಅದು ಹೇಗೆ ಮಾಡಿದೆ ಅಂತ ನೋಡಬೇಕಂತಿದ್ರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋಸ್ ಇದೆ, ಪ್ಲೀಸ್ ಹೋಗಿ ನೋಡಿ. ಮತ್ತು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಾನು ಸ್ಟಾರ್ಟಿಂಗಲ್ಲೇ ಹೇಳ್ದ ಹಾಗೆ ನಾನು ಮೇಕಪ್ ಆರ್ಟಿಸ್ಟ್ ಕೋರ್ಸ್ಗೆ ಜಾಯ್ನ್ ಆಗಿದ್ದೀನಿ. Please do support me for this journey ಅಂತ ಕೇಳ್ತಾ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. So see you in the next vlog.